ಬೇಸಿಗೆ ಪ್ರಾರಂಭ ಆಗಿದೆ, ಬಿಸಿಲಿನ ಜಳ ಸಹ ಹೆಚ್ಚಾಗಿದೆ. ಬಿಸಿಲಿಗೆ ದೇಹದಲ್ಲಿ ಹಲವಾರು ರೀತಿಯ ತೊಂದರೆಗಳಾಗತ್ತೆ. ಕಣ್ಣುರಿಯುತ್ತೆ, ಬಾಯಿ ಹುಣ್ಣಾಗುತ್ತೆ, ದೇಹದಲ್ಲಿ ಉಷ್ಣತೆ ಹೆಚ್ಚಾಗಿ ಹಲವಾರು ರೀತಿಯ ತೊಂದರೆಗಳನ್ನು ನಾವು ಅನುಭವಿಸ್ತೀವಿ. ಮನೆಯಲ್ಲೇ ಆರೋಗ್ಯಕರವಾಗಿ ದೇಹಕ್ಕೆ ತಂಪಾಗಿ ನಾವು ಹಲವಾರು ಅಡುಗೆಗಳನ್ನು ಸಹ ಮಾಡ್ಕೊಳ್ಬೋದು. ಇವತ್ತು ನಾನು ಆ ರೀತಿಯ ರುಚಿಯಾದ ಆರೋಗ್ಯಕರವಾದ ಬೇಸಿಗೆಗೆ ಹೇಳಿ ಮಾಡಿಸಿದಂತಹ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi Kitchen. ಒಂದಕ್ಕಿಂತ ಒಂದು ರುಚಿಯಾಗಿ ಸಹ ಇರುತ್ತೆ, ಮಾಡೋದು ಸುಲಭ, ಆರೋಗ್ಯಕ್ಕೂ ಸಹ ತುಂಬಾ ಒಳ್ಳೆಯದು. ಬನ್ನಿ ಇವನ್ನೆಲ್ಲ ಮಾಡೋದು ಹೇಗೆ ನೋಡೋಣ. ಮೊದಲಿಗೆ ನಾನು ಗಸಗಸೆ ಹಾಲನ್ನು ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಲ್ಲ, ಗಸಗಸೆ ತುಂಬ ತಂಪು. ಯಾರಿಗೆಲ್ಲ ಕಣ್ಣುರಿತಾ ಇದೆ, ನಿದ್ರೆ ಬರ್ತಾ ಇಲ್ಲ, ಉಷ್ಣತೆ ಜಾಸ್ತಿ ಆಗಿದೆ ಅಂತಂದರೆ ಖಂಡಿತ ಈ ರೆಸಿಪಿಯನ್ನು ಟ್ರೈ ಮಾಡಿ. ಮೊದಲಿಗೆ ಒಂದು 2 ಚಮಚದಷ್ಟು ಗಸಗಸೆ, ಒಂದು 10-15 ಬಾದಾಮಿಯನ್ನು ಬೇರೆ ಬೇರೆಯಾಗಿ ನೀರನ್ನು ಹಾಕ್ಕೊಂಡು ಒಂದು 15ರಿಂದ ಒಂದು 20 ನಿಮಿಷ, ಇಲ್ಲ ಅಂತಂದರೆ ಟೈಮ್ ಇದೆ ಅಂತಂದರೆ ಒಂದು 4 ಗಂಟೆಗಳ ಕಾಲನಾದರೂ ನೆನೆಸಿಡಬೇಕು. ಬಾದಾಮಿಯನ್ನು ನೆನೆಸಿದ ಮೇಲೆ ಸಿಪ್ಪೆ ತೆಗೆಯೋದು ತುಂಬ ಈಸಿ. ನಾನು ಎಲ್ಲ ಬಾದಾಮಿಯನ್ನು ಸಿಪ್ಪೆ ತೆಗೆದಿಟ್ಕೊಳ್ತಾ ಇದ್ದೀನಿ. ಮಿಕ್ಸರ್ ಜಾರಿಗೆ ನೆನೆಸಿದಂತಹ ಬಾದಾಮಿ ಮತ್ತು ಗಸಗಸೆ, ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಸ್ವಲ್ಪ ಏಲಕ್ಕಿಯನ್ನು ಹಾಕಿ ನುಣ್ಣಗೆ ಅರಿಬೇಕು. ಅರ್ದು ಅದನ್ನು ಶೋಧಿಸ್ಕೋಬೇಕು. ಅದರಲ್ಲಿರುವಂತಹ ಜಗಟನ್ನು ತೆಕ್ಕೊಳ್ಳೋಣ. ಒಮ್ಮೆ ನಾವು ಸೋಸಿದ ನಂತರ ಅದೇ ಜಗಟನ್ನು ಮತ್ತೆ ಮಿಕ್ಸರ್ ಜಾರ್ಗೆ ಹಾಕಿ ಮತ್ತೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮತ್ತೆ ಹರ್ಕೊಳ್ತೀನಿ. ಈ ಸ್ಟೆಪ್ಪನ್ನು ನಾನು 3 ಸಲ ಮಾಡ್ಕೊಂಡಿದ್ದೀನಿ. ಇದರಿಂದ ನಮಗೆ ಗಟ್ಟಿಯಾಗಿರುವಂತಹ ಗಸಗಸೆ ಮತ್ತು ಬಾದಾಮಿಯ ಹಾಲು ಸಿಗುತ್ತೆ. ಹಾಗಾಗಿ ನೋಡಿ, ಇವಾಗ ಇದಿಷ್ಟು ನನಗೆ ಸಿಕ್ಕಿದೆ. ಇದಕ್ಕೆ ಮತ್ತೆ 1 ಕಪ್ಪಿನಷ್ಟು ನೀರನ್ನು ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡೋದು. ಇದಕ್ಕೆ ನೀವು ಸಿಹಿಗೆ ಸಕ್ಕರೆ ಅಥವಾ ಬೆಲ್ಲವನ್ನು ಹಾಕ್ಕೋಬೋದು. ನಾನಿಲ್ಲಿ ಜೋನಿ ಬೆಲ್ಲ ಹಾಕಿದ್ದೇನೆ. ಒಂದು ಅರ್ಧ ಕಪ್ಪಿನಷ್ಟು ಬೆಲ್ಲವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆರೋಗ್ಯಕರವಾಗಿರುವಂತಹ ಗಸಗಸೆ ಹಾಲು ತಯಾರಾಗುತ್ತೆ. ಇದನ್ನು ನೀವು ಹಾಗೆ ಸಹ ಕುಡಿಬೋದು, ಇಲ್ಲ ಫ್ರಿಜ್ನಲ್ಲಿಟ್ಟು ಚಿಲ್ಡಾಗಿ ಸಹ ಕುಡಿಬೋದು. ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು. ಕಣ್ಣಿಗೆ ತಂಪು, ನೆತ್ತಿಗೆ ತಂಪು ಅಂತ ಸಹ ಹೇಳ್ತಾರೆ. ಈ ಬೇಸಿಗೆಯಲ್ಲಿ ಖಂಡಿತ ನೀವು ಸಹ ಮಾಡಿ ನೋಡಿ. ನನ್ನ ಮುಂದಿನ ರೆಸಿಪಿ ತಂಪಿನ ಬೀಜ ಅಥವಾ ಕಾಮಕಸ್ತೂರಿ ಬೀಜ ಅಂತ ಹೇಳ್ತಾರಲ್ಲ, ಅದರಿಂದ ನಾನು ಪಾಯಸ ಮಾಡ್ತಾ ಇದ್ದೇನೆ. ಎಷ್ಟೇ ಉಷ್ಣತೆ ಆಗಿದ್ರೂ ಈ ತಂಪಿನ ಬೀಜ ತಿನ್ನೋದ್ರಿಂದ ದೇಹ ತಂಪಾಗತ್ತೆ ಅಂತ ಹೇಳ್ತಾರೆ. ಒಂದು 2 ಚಮಚದಷ್ಟು ಕಾಮಕಸ್ತೂರಿ ಬೀಜವನ್ನು ಒಂದು 15 ನಿಮಿಷ ನೆನೆಸಿಟ್ಕೋತೀನಿ. ನಂತರ ಒಂದು ಅರ್ಧ ಕಪ್ಪಿನಷ್ಟು ತೆಂಗಿನಕಾಯಿ ತುರಿಯನ್ನು ಮಿಕ್ಸರ್ ಜಾರ್ಗೆ ಹಾಕಿ ನುಣ್ಣಗೆ ಅರ್ದು ಕಾಯಿ ಹಾಲನ್ನು ತೆಕ್ಕೊಳ್ಳೋಣ. ಕಾಯಿ ರುಬ್ಬಿ ಹಾಕೋದ್ಕಿಂತ ಕಾಯಿ ಹಾಲನ್ನು ಈ ರೀತಿ ಸೋಸಿ ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ. 2 ಸಲ ನಾನು ಈ ರೀತಿ ಮಿಕ್ಸರ್ ಜಾರ್ನಲ್ಲಿ ರುಬ್ಬಿ ಸೋಸಿ ತೆಗೆದಿಟ್ಕೊಂಡಿದ್ದೇನೆ. ಬಾದಾಮಿ, ಗೋಡಂಬಿ ಮತ್ತು ಏಲಕ್ಕಿಯನ್ನು ಸಹ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. 1 ಕಪ್ಪಿನಷ್ಟು ಆ್ಯಸ್ ಯೂಶುವಲ್ ಜೋನಿ ಬೆಲ್ಲವನ್ನು ತಗೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಕರಗಿಸ್ಕೊಳ್ಳೋದು. ಪಾಕ ಎಲ್ಲ ಬರಬೇಕಂತೇನಿಲ್ಲ. ಈ ರೀತಿ ಪೂರ್ತಿಯಾಗಿ ಜೋನಿ ಬೆಲ್ಲ ಕರಗಿದ ನಂತರ ನಾವು ರುಬ್ಬಿದಂತಹ ಕಾಯಿ ಹಾಲಿನ ಮಿಶ್ರಣ ಏನಿದೆ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ. ನಂತರ ಪುಡಿ ಮಾಡಿದಂತಹ ಬಾದಾಮಿ, ಗೋಡಂಬಿ, ಏಲಕ್ಕಿ ಇದು ಹಾಕೋದ್ರಿಂದ ಸ್ವಲ್ಪ ಗಟ್ಟಿಯಾಗತ್ತೆ ಪಾಯಸ, ನೀರು ನೀರು ಅನ್ಸಲ್ಲ, ಹಾಗಾಗಿ ಹಾಕೋದು. ಕಾಮಕಸ್ತೂರಿ ಬೀಜ ನೆಂದು ದಪ್ಪ ದಪ್ಪ ಆಗಿದೆ. ಕಡೆಯಲ್ಲಿ ಇದನ್ನು ನೆನೆಸಿದಂತಹ ಕಾಮಕಸ್ತೂರಿ ಬೀಜವನ್ನು ಹಾಕಿ ಒಂದು ನಿಮಿಷ ಕುದಿಸಿದ್ರೆ ಆಯಿತು. ಇದನ್ನು ಹಾಕಿ ತುಂಬ ಕುದಿಸ್ಬೇಕು ಅಂತಲೂ ಇಲ್ಲ. ಇದು ಸಹ ತಂಪಾಗಿ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೇಸಿಗೆಗೆ ಹೇಳಿ ಮಾಡಿಸಿದಂತಹ ರೆಸಿಪಿ. ತುಪ್ಪದಲ್ಲಿ ಗೋಡಂಬಿ, ಬಾದಾಮಿ, ದ್ರಾಕ್ಷಿಯನ್ನು ಹುರಿದು ಪಾಯಸಕ್ಕೆ ಕೊಟ್ಟರೆ ಆರೋಗ್ಯಕರವಾಗಿರುವಂತಹ, ರುಚಿಕರವಾಗಿರುವಂತಹ ಕಾಮಕಸ್ತೂರಿ ಬೀಜದ ಪಾಯಸ ತಯಾರಾಗುತ್ತೆ. ಶಾವಿಗೆ ಪಾಯಸ, ಗಸಗಸೆ ಪಾಯಸ ಇದನ್ನೆಲ್ಲ ತಿಂದೇ ತಿಂದಿರ್ತೀರಾ, ಇದನ್ನು ಸಹ ಟ್ರೈ ಮಾಡಿ ನೋಡಿ. ಬೇಸಿಗೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗಂತೂ ಇದು ತುಂಬಾ ಇಷ್ಟ ಆಗುತ್ತೆ. ನೋಡಿದ್ರಲ್ಲ, ಸುಲಭ ಇದೆ ಈ ರೆಸಿಪಿ. ಬನ್ನಿ ನಾನು ಮುಂದಿನ ರೆಸಿಪಿ ಯಾವುದು ಅಂತ ನೋಡೋಣ. ಕರಾವಳಿ ಭಾಗದಲ್ಲಿ ಬೇಸಿಗೆ ಅಂತಲ್ಲ, ಬೆಳಗಿನ ತಿಂಡಿ ಮಾಡುವಂತಹ ರೂಢಿ ಸ್ವಲ್ಪ ಕಡಿಮೆನೆ. ಈಗಿನವರು ತಿಂಡಿ ತಿಂತಾರೆ, ಬಟ್ ಮೊದಲಿನವರೆಲ್ಲ ಗಂಜಿ ಊಟವನ್ನೇ ಹೆಚ್ಚಾಗಿ ಮಾಡ್ತಾ ಇದ್ದಂಥದ್ದು. ಗಂಜಿ ಅಂದರೆ ಕೇವಲ ಅಕ್ಕಿಯನ್ನು ಬೇಯಿಸಿ ತೆಳುವಾಗಿ ಮಾಡಿ ಕುಡಿಯೋದು ಅಥವಾ ಊಟ ಮಾಡೋದು ಅಲ್ಲ. ಗಂಜಿಯಲ್ಲೇ ಹಲವಾರು ರೀತಿಯ ಗಂಜಿಗಳನ್ನು ಮಾಡ್ಬೋದು. ಜೀರಿಗೆ ಗಂಜಿ, ಗಸಗಸೆ ಗಂಜಿ, ಮೆಂತೆ ಗಂಜಿ, ಕಾಯಿ ಹಾಲಿನ ಗಂಜಿ, ಹೀಗೆ ಹಲವಾರು ರೀತಿಯ ಗಂಜಿಗಳು ಇದೆ. ಇದೆಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬೇಸಿಗೆಯಲ್ಲಂತೂ ಈ ಜೀರಿಗೆ ಗಂಜಿ ಬಾಣಂತಿಯರಿಗೆ, ಬಸರಿಯರಿಗೆ ಅಥವಾ ಚಿಕ್ಕ ಮಕ್ಕಳಿಗೆ ಹೊಟ್ಟೆಗೆ ತುಂಬ ತಂಪು, ಹಾಗೆ ಶಕ್ತಿಯನ್ನು ಸಹ ಕೊಡುತ್ತೆ. ಬೇಗ ಹಸಿವು ಸಹ ಆಗಲ್ಲ. ಈಗ ನಾವು ಬೇಸಿಗೆಯಲ್ಲಿ ದೋಸೆ, ರೊಟ್ಟಿ ಇದನ್ನೆಲ್ಲ ತಿಂದರೆ ಹೇಗೆ ಪದೇ ಪದೇ ಬಾಯಾರಿಕೆ ಆಗುತ್ತೋ, ಗಂಜಿ ಊಟ ಮಾಡೋದ್ರಿಂದ ನಮಗದು ಶಮನ ಆಗುತ್ತೆ. ನಾನಿಲ್ಲಿ 1.5 ಕಪ್ಪಿನಷ್ಟು ಸೋನಾ ಮಸೂರಿ ಅಕ್ಕಿ, ಊಟಕ್ಕೆ ಯೂಸ್ ಮಾಡುವಂತಹ ಅಕ್ಕಿಯನ್ನು ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೆ ಒಂದು 7 ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡು ಮೆದುವಾಗಿ ಇದನ್ನು ಬೇಯಿಸ್ಕೊಳ್ತೀನಿ. ಬೇಯಿಸುವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಮೆದುವಾಗಿ ಬೇಯಿಸ್ಕೊಳ್ತೇನೆ. ಈಗ ಮಿಕ್ಸರ್ ಜಾರಿಗೆ 1 ಕಪ್ಪಿನಷ್ಟು ತೆಂಗಿನಕಾಯಿ ತುರಿ, ಒಂದು 3 ಚಮಚದಷ್ಟು ಜೀರಿಗೆಯನ್ನು ಸೇರಿಸ್ಬಿಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ನುಣ್ಣಗೆ ಅರಿಬೇಕು. ಚೂರು ತರಿ ತರಿ ಇರಬಾರ್ದು, ನುಣ್ಣಗೆ ಅರ್ಕೋಬೇಕು. ಈ ಕಡೆ ನಾವು ಬೇಯಿಸ್ಲಿಕ್ಕಿಟ್ಟಂತಹ ಅನ್ನ ಸಹ ಮೆದುವಾಗಿ ಚೆನ್ನಾಗೇನೆ ಬೆಂದಿದೆ. ಹಾಗೆ ಹೇಳಿದ ಹಾಗೆ ಗಂಜಿ ಸ್ವಲ್ಪ ತೆಳುವಾಗಿದ್ರೆ ಊಟ ಮಾಡೋದಕ್ಕೆ ಚೆನ್ನಾಗಾಗತ್ತೆ. ಇವಾಗ ರುಬ್ಬಿರುವಂತಹ ತೆಂಗಿನಕಾಯಿ ಜೀರಿಗೆ ಮಿಶ್ರಣ ಸೇರಿಸಿ ಸ್ವಲ್ಪ ನೀರನ್ನು ಹಾಕ್ಕೊಂಡು ಇದನ್ನು ತೆಳು ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಕುದೀಬೇಕು. ಇದು ಬಿಸಿ ಬಿಸಿಯಾಗಿ ಊಟ ಮಾಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಕುದೀತಾ ಇರುವಾಗ ಇದಕ್ಕೊಂದು 2 ಚಮಚದಷ್ಟು ತಾಜಾ ತುಪ್ಪವನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ರುಚಿಯಾಗಿರುವಂತಹ, ಆರೋಗ್ಯಕರವಾಗಿರುವಂತಹ ಜೀರಿಗೆ ಗಂಜಿ ತಯಾರಾಗುತ್ತೆ. ಬಿಸಿ ಬಿಸಿ ಗಂಜಿಗೆ ತುಪ್ಪ ಅಥವಾ ಮೊಸರು ಹಾಕ್ಕೊಂಡು ಅಪ್ಪೆ ಮಿಡಿ ಉಪ್ಪಿನಕಾಯಿ ಜೊತೆ ಊಟ ಮಾಡಿದ್ರೆ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ಬೇಸಿಗೆಯಲ್ಲಿ ತಿಂಡಿ ಬದಲಾಗಿ ಅಥವಾ ಮಧ್ಯಾಹ್ನ ಅನ್ನ ಸಾರು ಊಟ ಮಾಡೋಕೆ ಬೋರ್ ಆದಾಗ ಈ ಗಂಜಿಯೇ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತೊಂದು ಸುಲಭದ ತಂಪಾದ ರೆಸಿಪಿ ಅಂದರೆ ಸೌತೆಕಾಯಿ tambuli. ಇದಕ್ಕೆ ನಾನು ಒಂದು ಎಳೆ ಸೌತೆಕಾಯಿನ ತಗೊಂಡಿದ್ದೀನಿ. ಮೊದಲಿಗೆ ತುದಿಯನ್ನು ಕಟ್ ಮಾಡಿ ಕಹಿ ಭಾಗವನ್ನು ತೆಕ್ಕೊಳ್ತಾ ಇದ್ದೀನಿ.
ಸೌತೆಕಾಯಿಯಲ್ಲಿ ಸಿಪ್ಪೆಯನ್ನು ತೆಳುವಾಗಿ ಕಟ್ ಮಾಡ್ಕೊಳ್ಳಿ. ನಂತರ ಇದನ್ನು ಸಣ್ಣ ಸಣ್ಣದಾಗಿ ಹೆಚ್ಕೋಬೇಕು. ತಿರುಳೇನು ಬೆಳೆದಿಲ್ಲ, ಹಾಗಾಗಿ ತಿರುಳಿನ ಸಮೇತವಾಗಿ ಯೂಸ್ ಮಾಡ್ತಾ ಇದ್ದೀನಿ. ಮಿಕ್ಸರ್ ಜಾರಿಗೆ ಹೆಚ್ಚಿದ ಸೌತೆಕಾಯಿ, ಒಂದು ಅರ್ಧ ಕಪ್ಪು ತೆಂಗಿನಕಾಯಿ ತುರಿ, ಒಂದು ಹಸಿಮೆಣಸಿನಕಾಯಿ, ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಅರಿಬೇಕು. ತಂಬುಳಿ ಯಾವಾಗೂ ಖಾರ ಇರಬಾರ್ದು. ಮೊದಲನೇ ಅನ್ನವನ್ನು ಊಟ ಮಾಡೋದ್ರಿಂದ ಅದು ತಂಪಾಗಿರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಲೋಟದಷ್ಟು ಕಡೆದಂತಹ ಮಜ್ಜಿಗೆಯನ್ನು ಸೇರಿಸ್ಕೊಂಡು ಮಿಕ್ಸ್ ಮಾಡೋದು. ಈಗ ಸಾಸಿವೆ, 1 ಚಮಚ ಉದ್ದಿನಬೇಳೆ, 1 ಚಮಚ ಬಿಳಿ ಎಳ್ಳನ್ನು ಸೇರಿಸ್ಕೊಂಡು, ಒಂದು ಮುರಿದಿರೋ ಬ್ಯಾಡಗಿ ಮೆಣಸು, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು, ಒಂದು ಅರ್ಧ ಚಮಚ ಅರಿಶಿಣವನ್ನು ಹಾಕಿ ಒಗ್ಗರಣೆಯನ್ನು ಬಾಡಿಸೋದು. ಒಗ್ಗರಣೆನೇ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ತಂಬುಳಿಯನ್ನು ಕುದಿಸೋ ಅಂತ ಅಗತ್ಯ ಇಲ್ಲ. ನಾನು ಆಗಲೇ ಹೇಳಿದ ಹಾಗೆ ಮೊದಲನೇ ಅನ್ನಕ್ಕೆ ತಂಬುಳಿ ಹೇಳಿ ಮಾಡಿಸಿದಂತಹ ರೆಸಿಪಿ, ಆರೋಗ್ಯಕರವಾಗಿರುವಂತಹ ರುಚಿಯಾಗಿರುವಂತಹ ಸೌತೆಕಾಯಿ ತಂಬುಳಿ ತಯಾರಾಯಿತು. ಬಿಸಿ ಬಿಸಿ ಅನ್ನಕ್ಕೆ, ಮಧ್ಯಾಹ್ನದ ಊಟಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ಲ, 4 ರೆಸಿಪಿಗಳು ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಮತ್ತ್ಯಾಕೆ ತಡ, ಹೇಗಾಯ್ತಂತ ತಿಳಿಸಿ, ಮಾಡಿ ನೋಡಿ ಹೇಗಾಯ್ತಂತ ತಿಳಿಸಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching. Thank you.